ಒಬ್ರು ಮೂರ್ಖರು ಆ, ರಾಮಾಯಣ ಸುಳ್ಳು ಅಂತೆಲ್ಲ ಹೇಳ್ತಾರಲ್ಲ ಸರ್, ಅದಕ್ಕೆ ಈ ಕಲ್ಲು ನೋಡಿದ್ರೆ ಅವ್ರಿಗೆ ಗೊತ್ತಾಗ್ತದೆ.
ಹಾಂ.
ಸರಿ, ನಾನು ರಾಮಾಯಣ ನಡೆದೇ ಇಲ್ಲ ಅಂತ ಕೆಲವೊಬ್ರು ಸುಳ್ಳು ಹೇಳ್ತಾರಲ್ಲ, ಈ ಕಲ್ಲ ಒಂದು ಸಲ ಬಂದು ಇಲ್ಲಿ ವಿಸಿಟ್ ಮಾಡಿ ನೋಡಿ ಗೊತ್ತಾಗ್ತದೆ.
ನಮಸ್ಕಾರ ಕನ್ನಡಿಗರೇ, Village kannadiga YouTube ಚಾನಲ್ಗೆ ಸ್ವಾಗತ. ನಾವಿವತ್ತು channapatnaದಿಂದ ಹದಿಮೂರು ಕಿಲೋಮೀಟರ್ ಇರುವಂತಹ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಆ ಜಾಗ ಯಾವ್ದಪ್ಪ ಅಂದರೆ gowadagere. ಈ ಗೌಡಗೆರೆಗೆ ಯಾಕೆ ಬಂದಿದ್ದೀವಪ್ಪ ಅಂದರೆ, ಈ ಗೌಡಗೆರೆಯಲ್ಲಿ ಒಂದು ವಿಗ್ರಹ ಇದೆ, ಪಂಚಲೋಹಗಳಿಂದ ತಯಾರಿಸಲ್ಪಟ್ಟಂತಹ ಚಾಮುಂಡಿ ವಿಗ್ರಹ. ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀವಿ, ಈ ವಿಡಿಯೋ ನೋಡಿ. ಅದೇ ನೋಡಿ ಆ ವಿಗ್ರಹ, ಆ ವಿಗ್ರಹನ ಪಂಚಲೋಹಗಳಿಂದ ತಯಾರಿಸಲ್ಪಟ್ಟಿದೆಯಂತೆ. ಅಂದರೆ ಚಿನ್ನ, ಬೆಳ್ಳಿ, ತಾಮ್ರ, ಹಿತ್ತಾಳೆ, ಕಬ್ಬಿಣ, ಇದರಿಂದ ಈ ವಿಗ್ರಹನ ತಯಾರಿಸಿದಾರಂತೆ. ಆಮೇಲೆ ಈ ವಿಗ್ರಹ ಬಂದು ಮೂವತ್ತೈದು ಸಾವಿರ ಕೆ ಜಿ ಇದೆಯಂತೆ. ಹಾಗೆ ಬನ್ನಿ ಒಳಗಡೆ ಏನಿದೆ ಅಂತ ನೋಡ್ತಾ ಹೋಗೋಣ. ಹಿಂಗೆ ಈ ವಿಗ್ರಹ ನೋಡಿಕೊಂಡು ಹಾಗೆ ಒಳಗಡೆ ಇದೊಂಥರ ಗುಹೆ ಥರ ಕಟ್ಟಿದ್ದಾರೆ. ಅಂದರೆ ಇದು ಪೂರ್ತಿ ಕಲ್ಲಲ್ಲಿ ಕಟ್ಟಿರುವಂತಹ ಗುಹೆ ಏನಲ್ಲ, ಅಂದರೆ ಈ ಇದೆಲ್ಲ ಮಿಕ್ಸ್ ಆಗಿರುತ್ತಲ್ಲ, ಈ ಕಾಂಕ್ರೀಟು ಅವೆಲ್ಲ ಮಿಕ್ಸ್ ಮಾಡಿ ಕಟ್ಟಿರುವಂತಹ ಗುಹೆ ಇದು. ಹಾಗೆ ಒಳಗಡೆ ನೋ ಹೋಗ್ತಾ ನೋಡಿದ್ರೆ ಇನ್ನು ಕಟ್ತಾನೆ ಇದ್ದಾರೆ. ಅಂದರೆ ಪೂರ್ತಿ ಇನ್ನೂ ಕ್ಲಿಯರ್ ಏನಾಗಿಲ್ಲ, ಕಟ್ತಾನೆ ಇದ್ದಾರೆ. ಇದೆಲ್ಲ ಕಟ್ಟಾದ್ಮೇಲೆ ಇದು ತುಂಬ ದೊಡ್ಡ ದೇವಾಲಯ ಆಗ್ಬೋದು. ಹಾಗೆ ಇಲ್ಲಿ ನೋಡ್ಕೊತ ಮುಂದೆ ಹೊರಗಡೆ ಬರೋಣ ಬನ್ನಿ, ಯಾಕಂದರೆ ಅಲ್ಲಿನ್ನೂ ಕಟ್ತಾನೆ ಇದ್ದಾರೆ. ಇನ್ನು ಒಳಗಡೆ ಏನೇನಿದೆ ಅಂತ ನೀವು ನೋಡ್ಬೋದು. ಮೇಲ್ಗಡೆ ಬಂದು ಚಾಮುಂಡಿ ವಿಗ್ರಹ ಇದೆ. ಇಲ್ಲಿ ನೋಡಿ, ಚಾಮುಂಡಿ ತಾಯಿ ವಿಗ್ರಹನ ಇಲ್ಲೂ ಕೂಡ ಒಂದು ಚಿಕ್ಕದಾಗೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇನ್ನೂ ಪ್ರತಿಷ್ಠಾಪನೆ ಮಾಡಿಲ್ಲ, ಅಂದರೆ ಅದನ್ನು ಇನ್ನೂ ಕೆತ್ತುತ್ತಾ ಇದ್ದಾರೆ. ಹಾಗೆ ಬನ್ನಿ ಒಳಗಡೆ ಏನಿದೆ ಅಂತ ನೋಡೋಣ. ಹಾಗೆ ಮುಂದೆ ಹೋಗ್ತಾ ಮೇಲ್ಗಡೆ ಹೋಗೋಣ ಬನ್ನಿ ತಾಯಿ ವಿಗ್ರಹದ ಹತ್ರ. ಅಲ್ಲಿ ಹೋಗಿ ಕೂಡ ನಿಮಗೆ ತೋರಿಸ್ತೀವಿ ಯಾವ ಥರ ಇದೆ ಅಂತ. ಬನ್ನಿ ವಿಗ್ರಹದ ಹತ್ರ ಹೋಗೋಣ. ಆಮೇಲೆ ಈ ವಿಗ್ರಹನ ಕೊಟ್ಟಿರೋದು ಯಾರಪ್ಪ ಅಂದರೆ ಭಕ್ತಾದಿಗಳು. ಭಕ್ತಾದಿಗಳ ಮನೆಯಲ್ಲಿ ಹಿತ್ತಾಳೆ ತಾಮ್ರ, ಈ ವೇಸ್ಟೇಜ್ ಏನಿರುತ್ತೆ ಹಿತ್ತಾಳೆ ತಾಮ್ರ, ಅವರು ಅದನ್ನು ಕೊಟ್ಟು ಈ ವಿಗ್ರಹ ಮಾಡಿಸಿರೋದಂತೆ. ಭಕ್ತಾದಿಗಳು ಕೊಟ್ಟಿರುವಂಥ ಕಾಣಿಕೆಯಂತೆ ಈ ವಿಗ್ರಹ.
ಇದರ ಉಪಯೋಗವನ್ನು ಪ್ರಕಾಶ್ ಅವರ ಪಾದಪೂಜೆ ಕಾರ್ಯಕ್ರಮ ಈಗಾಗಲೇ ಪ್ರಾರಂಭ.
ಈ ವಿಗ್ರಹ ಸುಮಾರು ಅರವತ್ತಡಿ ಇದೆಯಂತೆ. ಇಲ್ಲಿ ಇರೋರು ಹೇಳಿರೋ ಪ್ರಕಾರ ಈ ವಿಗ್ರಹ ಮೂವತ್ತೈದು ಸಾವಿರ ಕೆ ಜಿ ಇದೆಯಂತೆ. ಅಂದರೆ ಈ ಮೂವತ್ತೈದು ಸಾವಿರ ಕೆ ಜಿ ಏನಿದೆ ಒಳಗಡೆ ಟೊಳ್ಳು ಕೂಡ ಇದೆಯಂತೆ. ಅಂದರೆ ಇದ್ರದ್ದು ಒಂದು ಅಂದರೆ ವಿಗ್ರಹದಲ್ಲಿ ಇದೆಯಲ್ಲ ಚಾಮುಂಡಿ ತಾಯಿಯ ಒಂದು ಬೆರಳು ಬಂದು ಹದಿನೈದರಿಂದ ಹದಿನಾರು ಕೆ ಜಿ ಬರುತ್ತಂತೆ.
ಇಲ್ಲಿರೋರ್ನ ಕೇಳಿರೋ ಪ್ರಕಾರ ಮತ್ತು ಇಲ್ಲಿ ಅರ್ಚಕರೇನಿದ್ದಾರೆ ಅವ್ರನ್ನ ಕೇಳಿರೋ ಪ್ರಕಾರ ಈ ವಿಗ್ರಹನ ಮಾಡಿದವರು ಒಬ್ಬ ಮುಸ್ಲಿಮ್ಸ್ ಅವರಂತೆ. ಅವರು ಈ ವಿಗ್ರಹನ ಕೆತ್ತಿ ಶಿಲೆಯಾಗಿ ಮಾಡಿದ್ದಾರೆ ಈ ವಿಗ್ರಹನ. ಇವನ್ನ ಎತ್ತೋಕೆ ಹೊರಗಡೆಯಿಂದ, ಇಲ್ಲಿ ಇರೋ ಕ್ರೇನ್ಗಳಾಗ್ದಿರೋ ಹೊರಗಡೆಯಿಂದ ಕ್ರೇನ್ಗಳನ್ನ ಕರೆಸಿ, ಅಷ್ಟು ಭಾರ ಇದೆಯಂತೆ ಇದು, ಹೊರಗಡೆಯಿಂದ ಕ್ರೇನ್ಗಳನ್ನ ಕರೆಸಿ ಎತ್ತಿ ಪ್ರತಿಷ್ಠಾಪನೆ ಮಾಡಿರೋದಂತೆ. ನೀವೆಲ್ಲರೂ ರಾಮಾಯಣ ಮಹಾಭಾರತನ ಸೀರಿಯಲಲ್ಲೇ ಆಗಲಿ ಫಿಲ್ಮಲ್ಲಾಗಲಿ ನೋಡಿರ್ತೀರ. ಮತ್ತು ರಾಮ ಸೀತೆನ ಕರ್ಕೊಬರೋಕ್ಕೆ ಸಮುದ್ರಕ್ಕೆ ಕಲ್ಲನ್ನ ಹಾಕ್ತಾರೆ, ಆ ಕಲ್ಲು ತೇಲುತ್ತೆ ಅಂತ ಕೇಳಿದ್ದೀರಾ, ಹೌದಲ್ವಾ? ಅಂಥದ್ದೇ ಒಂದು ಕಲ್ಲು ಇಲ್ಲಿದೆ, ಈಗ ತೋರಿಸ್ತೀವಿ ನೋಡಿ. ಸರ್, ಏನು ಭಾರ ಇದೆಯಾ ಕಲ್ಲು?
ತುಂಬಾ ಭಾರ ಇದೆ ಸರ್. ನೋಡಿ, ಭಾರ ಇದೆ, ಆದ್ರೂ ನೀರ್ ಮೇಲೆ ಆರಾಮಾಗಿ ತೇಲ್ತಿದೆ.
ಭಾರ ಇದೆಯಾ ಕಲ್ಲು?
ಇಟ್ಟರು ಕೂಡ ಒಳಗೋಗಲ್ಲ, ಮೇಲೆ ಬರುತ್ತೆ.
ಹೌದಲ್ವಾ? ಇಟ್ಟರು ಕೂಡ ಏನು ಒಳಗಡೆ ಹೋಗಲ್ಲ.
ಹಿಂಗ್ ಕಾಣಿಸಲ್ಲ
ಭಾರ ಇದೆ ಸರ್ ಕಲ್ಲು. ಬನ್ನಿ, ನಾವು ಕೂಡ ಈ ಕಲ್ಲನ್ನ ಮುಟ್ಟು ನೋಡೋಣ, ಹಾಗೆ ಹೇಗಿದೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ. ಇದನ್ನು ಸಾಮಾನ್ಯವಾಗಿ ನೋಡಿದ್ರೆ ದೂರದಿಂದ ಕಲ್ಲು ಥರ ಕಾಣಲ್ಲ, ಆದರೆ ನಿಜವಾಗ್ಲೂ ಇದು ಕಲ್ಲೇ. ನಮಗೂ ಕೂಡ ಡೌಟ್ ಆಯಿತು, ಹಾಗಾಗಿ ನಾವು ಕೂಡ ಮುಟ್ಟು ನೋಡ್ದೋ. ಈ ಕಲ್ಲು ತುಂಬ ವೆಯ್ಟ್ ಇದೆ, ಸುಮಾರು ಒಂದು ಹತ್ತು ಕೆ ಜಿ ಇರ್ಬೋದು ಈ ಕಲ್ಲು. ಹಾಗೆ ನೀರೊಳಗಡೆ ಕೂಡ ಹಾಕಿದ್ರೆ ನಮಗೆ ಆಶ್ಚರ್ಯ ಆಯಿತು, ತೇಲ್ತಾ ಇದೆ. ಜೀವಮಾನದಲ್ಲಿ ನಾವು ಮುಟ್ತೀವಿ ಅಂತ ಅಂದ್ಕೊಂಡಿರಲ್ಲ. ಹಾಗೆ ಸಣ್ಣ ಕಲ್ಲು ಕೂಡ ಟೆಸ್ಟ್ ಮಾಡಿ ನೋಡಿದ್ವಿ, ಆ ಕಲ್ಲು ಕೂಡ ಒಳಗಡೆ ಹಾಕಿದ್ರೆ ಒಳಗಡೆ ಹೋಗುತ್ತೆ ಆ ಕಲ್ಲು. ಈ ಕಲ್ಲು ತುಂಬ ವೆಯ್ಟ್ ಇದೆ, ಒಂದು ಹತ್ತು ಕೆ ಜಿ ಇದೆ. ಆದರೆ ಈ ಕಲ್ಲನ್ನ ಒಳಗಡೆ ಹಾಕಿದ್ರೆ ಹೋಗಲ್ಲ ಇವೆಲ್ಲ ಈ ಕಲ್ಲು, ಅಂದರೆ ತೇಲುತ್ತೆ, ಮುಳುಗಲ್ಲ ಈ ಕಲ್ಲು. ತುಂಬ ಆಶ್ಚರ್ಯ ಆಯಿತು ಈ ಕಲ್ಲನ್ನ ನೋಡಿ.
ನೋಡೋಣ ಅಂತ ಹೇಳಿದ್ನಲ್ಲ, ಆಮೇಲೆ ನಾನು ಅದೇ
ನೋಡಿ, ಭಾರ ತುಂಬಾನೇ ಇದೆ, ಆದ್ರೆ ನೀರ್ ಮೇಲೆ ಆರಾಮಾಗಿ ತೇಲ್ತಿದೆ.
ನೋಡಿದ್ರೆ ನಾ ಬೆಂಡ್ ಅನ್ಕೊಂಡಿದ್ದು, ನೋಡಿದ್ರೆ ಕಲ್ಲೇನೆ ನೋಡಿ.
ಭಾರ ಇದೆ ಅಲ್ಲ ಸರ್?
ಶ್ರೀ ಆಂಜನೇಯ ಸ್ವಾಮಿ
ಭಾರ ತುಂಬಾನೇ ಇದೆ, ಆದ್ರೂ ಎಷ್ಟು ನೋಡಿ ನೀರಲ್ಲಿ.
ಭಾರ ಅಂದ್ರೆ ಯಾವ್ದು ಹಿಂದಿನ ಕಾಲದಲ್ಲಿ ಅವನು.
ಕೆಲವೊಬ್ರು ಹೇಳ್ತಾರೆ ರಾಮಾಯಣನೂ ಇಲ್ಲ ಅದಿಲ್ಲ ಇದೆ ಸುಳ್ಳು ಅಂತ
ಹಾ
ಈ ಅಂಥವ್ರಿಗೆಲ್ಲ
ಹೇಳ್ತಾರೆ. ಇವೆಲ್ಲ
ಹಾ ನೋಡಿ,
ಇದನ್ನ ತೋರಿಸ್ಬೇಕಣ್ಣ, ಅಂಥವ್ರಿಗೆ ಆ ಥರ ಹೇಳೋರ್ಗೆ ಇದನ್ನ ತೋರ್ಸಿದ್ರೆ ಗೊತ್ತಾಗುತ್ತೆ ಎಷ್ಟು ಭಾರ ಇದೆ.
ನೋಡಿ ಬಂದು ಎಲ್ಲ ನೋಡಿ ಗೊತ್ತಾಗ್ತದೆ.
ಅದ್ ನೀರ್ ಮೇಲೆ ನೋಡಿ ಹೆಂಗ್ ಹಿಂಗೆ ತಳ್ಳಿದ್ರೆ ಒಳಗೆ ಆರಾಮಾಗಿ ಮೇಲಕ್ಕೆ ಬರುತ್ತೆ.
ಅದಕ್ಕೆ ಹಿಂಗೆ ಇಟ್ಟಿದ್ದಾರಲ್ಲ ಶ್ರೀ ಆಂಜನೇಯ ಸ್ವಾಮಿ.
ಹ್ಮ್.
ಹ್ಮ್ ಇಲ್ಲ ಇದೆ, ಇಲ್ಲ ಅಂತಲ್ಲ.
ಕೆಲವ್ರನ್ನ ನಂಬಕ್ಕಾಗಲ್ಲ ಏನೇನೋ ಜಗತ್ತಲ್ಲಿ. ನೋಡಿ ಕಲ್ಲಿದೆ ಫಸ್ಟ್ ನಾವು ನೋಡ್ತಾ ಇರೋದು ಸೀತಾರಾಮ್ ಕಲ್ಲು ಆಯ್ತು.
ಭಾರ ಇದೆಯಾ ಮೇಡಮ್ ಅದು?
ಹಾಗೆ ಮುಂದೆ ಹೋಗೋಣ ಬನ್ನಿ. ಇಲ್ಲಿ ಮುಂದೆ ಹೋಗ್ತಾ ನೋಡಿದ್ರೆ ಇಲ್ಲಿ ಬಸವಣ್ಣ ಎಲ್ರನ್ನೂ ದಾಟ್ಕೊಂಡು ಹೋಗ್ತಾ ಇದೆ. ಅದೇನು ಅಂತ ಇಲ್ಲಿ ನೋಡೋಣ ಬನ್ನಿ. ಇಲ್ಲೆಲ್ಲ ಭಕ್ತಾದಿಗಳು ಸಾಲಾಗಿ ಮಲಗಿದ್ದಾರೆ. ಅವ್ರನ್ನ ಬಸವಣ್ಣ ಒಬ್ಬೊಬ್ರನ್ನೇ ದಾಟ್ಕೊಂಡು ಹೋಗ್ಬೇಕು. ಅದು ಏನು ಅಂತ ನಮಗೂ ಸರಿಯಾಗಿ ಗೊತ್ತಿಲ್ಲ, ಒಂದ್ಸಲ ನೋಡೋಣ ಬನ್ನಿ. ಒಬ್ರನ್ನ ದಾಟ್ತು ಬಸವಣ್ಣ, ಆದರೆ ಯಾಕೋ ಇವ್ರನ್ನ ಬಸವಣ್ಣ ದಾಟ್ತಾನೆ ಇಲ್ಲ, ಏನು ಕಾರಣ ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಆದರೆ ಬಸವಣ್ಣ ಇವ್ರನ್ನ ಎಷ್ಟೋ ತುಂಬ ವೆಯ್ಟ್ ಮಾಡಿದ್ರು, ಎಲ್ಲರೂ ನೋಡ್ತಾನೆ ಇದ್ದಾರೆ, ಬಸವಣ್ಣ ಇವ್ರನ್ನ ದಾಟ್ತಾನೆ ಇಲ್ಲ. ಆ ನಂತರ ಇವರು ಕೂಡ ಬಸವಣ್ಣನ ಕಾಲಿಗೆ ಬಿದ್ದು ಆಶೀರ್ವಾದ ತಗೊಂತಾರೆ ದಾಟ್ಲಿ ಅಂತ. ಆದರೆ ಬಸವಣ್ಣ ಅವ್ರಿಗೆ ಗುದ್ದುತ್ತಾ ಹೋಗುತ್ತೆ, ಯಾಕಂತ ಗೊತ್ತಿಲ್ಲ. ಆ ನಂತರ ಇವರು ಎದೊಳ್ತಾರೆ, ಎದ್ಬಿಟ್ಟು ತಿರ್ಗಾ ಬಸವಣ್ಣಂಗೆ ಕೈ ಮುಗಿತಾರೆ. ಅದಾದಮೇಲೆ ಇವ್ರು ಏನು ಮಾಡ್ತಾರೆ ಅಂದರೆ ಪಕ್ಕಕ್ಕೆ ಹೋಗ್ತಾರೆ. ಪಕ್ಕಕ್ಕೆ ಹೋದ್ರು ಬಸವಣ್ಣ ಕೂಡ ಅವ್ರಿಗೆ ಗುದ್ದೋಗಿ ಬರುತ್ತೆ. ಹಾಗೆ ನೋಡಿ, ಕೊನೆಗೆ ಮತ್ತೊಮ್ಮೆ ಕೂಡ ಅವರು ಕೇಳ್ಕೊತಾರೆ ಬಸವಣ್ಣನ ಹತ್ರ, ಬಸವಣ್ಣ ಆಶೀರ್ವಾದ ಮತ್ತೆ ಪಡ್ಕೊತಾರೆ. ಅದಾದ್ಮೇಲೆ ತಿರ್ಗಾ ಬಂದು ಮಲ್ಕೊತಾರೆ. ಈಗ ನೋಡಬೇಕು, ಇದಾದ್ಮೇಲೆ ಬಸವಣ್ಣ ಏನಾಗುತ್ತೆ ಏನೋ ಗೊತ್ತಿಲ್ಲ, ಬಸವಣ್ಣ ಅವ್ರನ್ನ ದಾಟುತ್ತೆ. ನೋಡಿ ಎಂಥ ಆಶ್ಚರ್ಯ ಅಲ್ವಾ, ನಿಜವಾಗ್ಲೂ ದೇವ್ರು ಇದ್ದಾನೆ ಅಂತ ನಂಬೋದಿಲ್ಲಿ. ಇದಾದ್ಮೇಲೆ ಅನ್ನದಾಸೋಹ ಇದೆ ಅಂತ ಹೇಳಿದ್ರು. ಬಂದಂತಹ ಭಕ್ತಾದಿಗಳಿಗೆ ಅನ್ನದಾಸೋಹ ಇದೆ ಅಂತ ಹೇಳಾದ್ಮೇಲೆ ನಾವು ಕೂಡ ಏನೇನಿದೆ ಅಂತ ಒಳಗಡೆ ನೋಡೋಕೆ ಕೂಡ ಬಂದ್ವಿ. ಹಾಗೆ ಊಟ ಮಾಡ್ಕೊಂಡು ಕೂಡ ಬಂದ್ವಿ. ಬನ್ನಿ ನೋಡೋಣ ಏನೇನಿದೆ ಅಂತ ಒಳಗಡೆ. ಇಲ್ಲೂ ಕೂಡ ಬಸಪ್ಪನ ಕರ್ಕೊಂಬರ್ತಾರೆ. ಕರ್ಕೊಬಂದು ಇಲ್ಲಿ ಕೂಡ ಎಲ್ಲದಕ್ಕೂ ಪೂಜೆ ಮಾಡಿಸ್ತಾರೆ. ಆ ನಂತರ ಎಲ್ಲರಿಗೂ ಅನ್ನದಾಸೋಹನ ಅರ್ಪಣೆ ಮಾಡ್ತಾರೆ. ಬಂದಂತಹ ಭಕ್ತಾದಿಗಳಿಗೆ ಎಲ್ರಿಗೂ ಕೂಡ ಊಟ ಬಡಿಸಿದ್ರು. ನಿಜ ಹೇಳಬೇಕು ಅಂದರೆ ತುಂಬ ಚೆನ್ನಾಗೇ ಇತ್ತು ಊಟ, ನಮಗಂತೂ ತುಂಬ ಇಷ್ಟ ಆಯಿತು.